ಮತ್ತು ಪ್ರತಿಯೊಬ್ಬರೂ ಒಂದು ಹಸುವಿನ ಎಕ್ಸ್ಪೆನ್ಸ್ನ ಅಡಾಪ್ಟ್ ಮಾಡ್ಕೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ಒಂದು ತಿಂಗಳಿಗೆ ಒಂದು ಗೋವಿನ ಖರ್ಚೇ ನಮಗೆ ಸುಮಾರು ಒಂದು ಎರಡೂವರೆ ಸಾವಿರ ರೂಪಾಯಿ ಅಷ್ಟು ಬರ್ತಾ ಇರುತ್ತೆ.
ಹೌದು,
ಆ್ಯನ್ಯುಯಲಿ ತರ್ಟಿ ತೌಸಂಡ್ ಆಗುತ್ತೆ.
ನೂರ ಎಂಟು ಮಂದಿಗೆ ಮಾತ್ರ ಅವಕಾಶ ಇದೆ. ಅದರ ಆಚೆ ಇಲ್ಲಿ ಪೂರೈಸಲಿಕ್ಕಾಗೋದಿಲ್ಲ ಅವರಿಗೆ, ಹಲವಾರು ಮಿತಿಗಳಿದೆ. ಆದ್ದರಿಂದ ನೀವು ನೋಂದಾಯಿಸ್ಕೊಳ್ಳುವವರು ಆದಷ್ಟು ಶೀಘ್ರವಾಗಿ ನೋಂದಾಯಿಸ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ಪಿತೃಪಕ್ಷದಲ್ಲಿ ಇಂಥ ಒಂದು ಅದ್ಭುತವಾದಂಥ ಅವಕಾಶವನ್ನು vrindavan ಗೋಶಾಲೆಯ ಕಿರಣ್ ಅವರ ನೇತೃತ್ವದಲ್ಲಿ, ಅವರ ತಂಡದ ನೇತೃತ್ವದಲ್ಲಿ ಏರ್ಪಡಿಸಲಾಗಿದೆ.
ಇದು ಏನೇ ನೀವು ಕೊಟ್ಟರೆ ಕೂಡ, ಇದರಲ್ಲಿ ಏನೇ ದುಡ್ಡು ಮಿಕ್ಕಿದರೆ ಕೂಡ ಹಸುವಿಗೆ ಹೋಗುತ್ತೆ.
ಕರೆಕ್ಟ್.
ಯಾರೂ ಇಲ್ಲಿ ಪೆಟ್ರೋಲ್ ಕನ್ವೆನ್ಸ್ ಕೂಡ ನಾವು ಚಾರ್ಜ್ ಮಾಡೋಕ್ಕಾಗಲ್ಲ, ಎಲ್ಲವೂ ಗೋವಿಗೆ ಹೋಗುತ್ತೆ.
ಇದು ಯಾವುದೇ ವ್ಯಾವಹಾರಿಕವಾಗಿ ಕಿರಣ್ ಅವರು ಅಥವಾ ಈ ಗೋಶಾಲೆ ಇದನ್ನು ಮಾಡ್ತಾ ಇದೆ ಅಂತ ನಾನು ಅಂದ್ಕೊಳ್ತಾ ಇಲ್ಲ. ಈ ಒಂದು ಆಚರಣೆಗೆ ಅವಕಾಶ ಕೊಡುವಂಥದ್ದು ಬೆಂಗಳೂರಿನಲ್ಲಂತೂ ಇದು ತೀರಾ ತೀರಾ ಅಪರೂಪದ ಒಂದು ಕೆಲಸ ಅಂತ ನಾನು ಅಂದ್ಕೊಂಡಿದ್ದೇನೆ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ, vrindavan ಗೋಶಾಲೆಯ ಬಗ್ಗೆ ಕಿರಣ್ ಅವರನ್ನು ಮತ್ತು ಅವರ ಒಟ್ಟಿಗೆ ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾ ಇರುವಂಥವರನ್ನು, ಇಲ್ಲಿಯ ಸಿಬ್ಬಂದಿಗಳನ್ನು ಎಲ್ಲವನ್ನ ಇಂಟರ್ವ್ಯೂ ಮಾಡಿ ಈ ಗೋಶಾಲೆಯ ಮಹತ್ವ ಮತ್ತು ಇದರ ಸೇವೆಯ ಒಟ್ಟು ವಿಸ್ತೃತವಾದಂಥ ಒಂದು ರೂಪ, ಅವರ ಕಷ್ಟಗಳು, ಹೋರಾಟಗಳು, ಸವಾಲುಗಳು ಇವೆಲ್ಲವನ್ನ ಸುದೀರ್ಘವಾಗಿ ನಾವು ನಿಮಗೆ ತೆರೆದಿಟ್ಟಿದ್ದೆವು. ಈಗ ಮತ್ತೆ ನಾನು ಇವತ್ತು ಗೋಶಾಲೆಗೆ ಬಂದಿದ್ದೇನೆ. ಕಾರಣ ಏನು ಅಂತಂದರೆ, ಇದೇ ಹತ್ತೊಂಬತ್ತನೇ ತಾರೀಕಿನಿಂದ pitrapaksha ಆರಂಭ ಆಗತ್ತೆ. ಹಿಂದೂ ಧರ್ಮದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ನಮಗೆ ಪಿತೃಪಕ್ಷದಲ್ಲಿ ನಮ್ಮದೇ ಆದಂಥ ತರ್ಪಣ ಬಿಡುವ ಅಥವಾ ನಮ್ಮ ಹಿಂದೆ ನಮ್ಮ ತಂದೆ ಇರ್ಬೋದು, ಅಜ್ಜ ಇರ್ಬೋದು ಇತ್ಯಾದಿ ನಮ್ಮ ಪೂರ್ವ ಪಿತೃಗಳಿಗೆ ನಾವೇನು ಮೋಕ್ಷಕ್ಕೆ ಪೂರಕವಾಗಿ ಕೆಲವು ಕೈಂಕರ್ಯವನ್ನು ಕೈಗೊಳ್ಳಬೇಕು, ಅದಕ್ಕೆ ಸೂಕ್ತವಾದಂಥ ಕಾಲ. ಕಿರಣ್ ಅವರು ಹೇಳ್ತಾ ಇದ್ರು, ಗೋದಾನ ನಮ್ಮ ದಾನಗಳಲ್ಲೇ ಶ್ರೇಷ್ಠವಾದಂಥ ದಾನ ಅದು. ಅದರಲ್ಲೂ ಇವತ್ತು ದೇಸಿ ಹಸುಗಳ ಅಳಿವಿನ ಅಂಚಿನಲ್ಲಿ ನಿಂತಾಗ ನಮಗೆ ಗೋದಾನದ ಪರಿಕಲ್ಪನೆಯನ್ನು ಬೆಂಗಳೂರಿನಂಥ ಶಹರದಲ್ಲಿ ನಾವು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಸೌಭಾಗ್ಯ ಅಂತಂದರೆ ಈ ಗೋಸ್ವರ್ಗದಲ್ಲಿ ಇದೇ ಒಂದು ಪಿತೃಪಕ್ಷದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಗೋದಾನದ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಸಕ್ತರು ಅದರ ಪ್ರಯೋಜನವನ್ನು ಬಹಳ ಉತ್ತಮವಾಗಿ ಪಡ್ಕೋಬೋದು. ಹಾಗಾಗಿ ಅದರ ವಿವರವನ್ನು ಕಿರಣನವರ ಹತ್ರ ಕೇಳೋಣ, ಮತ್ತು ನಿಮಗೆ ಅನುಕೂಲ ಆಗುವ ರೀತಿಯಲ್ಲಿ ಅದರ ಒಂದಿಷ್ಟು ಮಾಹಿತಿಗಳನ್ನು ಕೊಡೋಣ. ಯಾಕೆಂದರೆ ಹದಿನೆಂಟನೇ ತಾರೀಕಿಗೆ ಅದರ ಅಡ್ಮಿಷನ್ನು ಅಥವಾ ಅದರ ಒಂದು ನೋಂದಣಿಯನ್ನು ಅವರು ನಿಲ್ಲಿಸ್ತಾ ಇದ್ದಾರೆ. ಯಾಕೆಂತಂದರೆ ಬಂದವರಿಗೆ ಊಟ, ಆಶ್ರಯ, ಉಪಚಾರ ಮತ್ತು ಅದರ ಗೋದಾನದ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕಾದ್ರಿಂದ ಅದಕ್ಕೊಂದಿಷ್ಟು ತಯಾರಿ ಬೇಕಾಗತ್ತೆ. ಆದ್ದರಿಂದ ಹದಿನೆಂಟನೇ ತಾರೀಕಿಗೆ ನೋಂದಣಿ ಅವರು ಕೊನೆಗೊಳಿಸ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ನೀವು ನೋಂದಾಯಿಸ್ಕೊಂಡ್ರೆ ಈ ಅಪರೂಪದ ಒಂದು ಸುವರ್ಣ ಅವಕಾಶವನ್ನು ನೀವು ಬಳಸ್ಕೋಬೋದು. ಆ ಮೂಲಕ vrindavan ಗೋಶಾಲೆಗೆ ಒಂದು ಪರ್ಯಾಯವಾಗಿ ಪೂರಕವಾಗಿ ಸಹಕಾರವನ್ನು ಮಾಡಿದಾಗತ್ತೆ, ಪುಣ್ಯವನ್ನು ಕಟ್ಕೋಬೋದು. ಕಿರಣ್, ನಮಸ್ತೆ.
ನಮಸ್ತೆ ಸರ್.
ಹೇಗಿದ್ದೀರಿ?
ಚೆನ್ನಾಗಿದೆ, ಕೃಷ್ಣನ ದಯೆ ಚೆನ್ನಾಗಿದೆ.
ಗೋವುಗಳೆಲ್ಲ ಹೇಗಿದೆ? ಹಾಂ, ಈ ಪಿತೃಪಕ್ಷದಲ್ಲಿ ಏನು ಮಾಡಬೇಕು ಅಂತ ಹೊರಟಿದ್ದೀರಿ?
ಈಗ ಪಿತೃಪಕ್ಷದಲ್ಲಿ ಎಲ್ಲರೂ ಒಂದು ಗೋಪೂಜೆ ಗೋದಾನದ ಬಗ್ಗೆ ಕೇಳ್ತಾ ಇರ್ತಾರೆ. ಮತ್ತು ಪ್ರತಿಯೊಬ್ಬರೂ ಒಂದು ಹಸುವಿನ ಎಕ್ಸ್ಪೆನ್ಸ್ನ ಅಡಾಪ್ಟ್ ಮಾಡ್ಕೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ಒಂದು ತಿಂಗಳಿಗೆ ಒಂದು ಗೋವಿನ ಖರ್ಚೇ ನಮಗೆ ಸುಮಾರು ಒಂದು ಎರಡೂವರೆ ಸಾವಿರ ರೂಪಾಯಿ ಅಷ್ಟು ಬರ್ತಾ ಇರುತ್ತೆ.
ಹೌದು,
ಆ್ಯನ್ಯುಯಲಿ ತರ್ಟಿ ತೌಸಂಡ್ ಆಗುತ್ತೆ. ಯಾ ದಾನಿಗಳು ಭರಿಸ್ಬೋದು, ಆದರೆ ಎಷ್ಟೋ ಜನಕ್ಕೆ ಅಷ್ಟೊಂದು ಇದು ಮಾಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ ಅಂತ.
ಅದನ್ನು ದಾನಿಗಳು ಅದನ್ನು ಭರಿಸ್ಬೋದು, ಕಷ್ಟ ಆಗತ್ತೆ.
ಈಗ ಸಾಮೂಹಿಕ ಗೋದಾನ, ಈಗ ಪಿತೃಪಕ್ಷದಲ್ಲಿ ನಮ್ಮ ಯಾರು ಪಿತೃಗಳಿಗೆ ಒಂದು ಗೋದಾನ ಮಾಡೋದ್ರಿಂದ ಅವ್ರಿಗೇನಾದ್ರು ಒಳ್ಳೆ ಗತಿ ಆಗದಿರ, ಸದ್ಗತಿ ಆಗದಿರ ಏನಾದ್ರು ಅದೇ ಸಿಕ್ಕಾಕೊಂಡಿದ್ರೆ ಅವರಿಗೆ ಭಗವಂತನ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿ ಅವ್ರಿಗೆ ಒಳ್ಳೆ ಸದ್ಗತಿ ಆಗಲಿ ಅಂತ ಪ್ರಾರ್ಥನೆ ಮಾಡುವಂಥದ್ದು. ಇದರಲ್ಲಿ ಏನಂದರೆ ನೀವು ತರ್ಪಣೆ ಕೊಡ್ತೀರಿ, ಗೋದಾನ ತೊಗೊಳೋದು ಯಾರು ಅಂತಂದರೆ ಭಗವಂತ, ಅಂದರೆ ಭಗವಂತ ಕೃಷ್ಣನಿಗೆ ಇದು ಗೋದಾನ ಕೊಡುವಂಥ ಪದ್ಧತಿ. ನಿಮ್ಮ ಮನೆಯಿಂದ ಒಂದು ಕೃಷ್ಣನ ವಿಗ್ರಹ ತೊಗೊಂಬರ್ಬೇಕು, ಕೃಷ್ಣನಿಗೆ ಗೋದಾನ ಕೊಡುವಂಥದ್ದು.
ಆಯಿತು.
ಯಾಕಂದರೆ ಗೋದಾನ ತೊಗೊಳಕ್ಕೂ ಒಂದು ಒಂದು ಇದು ಬೇಕು, ತಂಬುಟ ಅರ್ಹತೆ ಬೇಕು. ಈಗ ಎಷ್ಟೋ ಜನ ಗೋದಾನ ತೊಗೊಳಕ್ಕೆ ಎದುರ್ಕೊಂತಾರೆ, ಯಾಕೆಂದ್ರೆ ಗೋದಾನ ಅಷ್ಟು ಶ್ರೇಷ್ಠವಾದದ್ದು.
ಹ್ಞೂ, ಶ್ರೇಷ್ಠವಾದದ್ದು
ಮತ್ತು ಆ ಗೋದಾನ ತೊಗೊಂಡವರು ಕೂಡ ಅದೇ ಮಟ್ಟಕ್ಕಿರಬೇಕು,
ಇರಬೇಕು. ಇಲ್ಲದೇ ಇದ್ರೆ ಅವರಿಗೆ ಆ ಧಾರಿ ಧಾರಣೆ ಶಕ್ತಿ ಇಲ್ಲದೇ ಇದ್ರೆ ಅದು ಸಮಸ್ಯೆ. ಅದು
ಸಮಸ್ಯೆ ಆಗುತ್ತೆ. ಅದಕ್ಕೆ krishna ಪರಮಾತ್ಮನಿಗೆ ಗೋದಾನ ಕೊಡುವಂಥದ್ದು ಅಂತ ಎಲ್ಲದಕ್ಕೂ ತಮ್ಮಟ ಅವನೇ ಬೇಸಿಕ್ ಫೌಂಡೇಶನ್ ಅಡಿಪಾಯ. ಅದರಿಂದ ಅವನಿಗೆ ಅರ್ಪಣೆ ಮಾಡಿ ಕೊಡೋದ್ರಿಂದ ಸದ್ಗತಿ ಆಗತ್ತೆ ನಮ್ಮ ಕಡೆಯವ್ರಿಗೆ. ಹಾಗಾಗಿ ಪಿತೃಶಾಪಗಳಿದ್ದರೆ ಪಿತೃಶಾಪಗಳು ಕಡಿಮೆ ಆಗತ್ತೆ. ಯಾಕಂದರೆ ಶ್ರಾದ್ದ ಕೂಡ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಶ್ರಾದ್ದ ಅಂತ. ಸೊ ಅದು ಎಷ್ಟು ಈಗ ಏನಾಗಿದೆ, ಶ್ರಾದ್ದದಲ್ಲಿ ತುಂಬ ಕಡೆ ಶ್ರದ್ಧೆಕ್ಕಿಂತ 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 ಆಡಂಬರ ಆಗಿದೆ.
ಹೌದು ಹೌದು, ಶ್ರದ್ಧೆ ಇಲ್ಲದೆ ಇದ್ರೆ ಶ್ರಾದ್ದ ಆಗೋದಿಲ್ಲ ಅದು.
ನಾನು ನಾವು ಇಷ್ಟು ಅಡುಗೆ ಮಾಡಿಸಿದ್ವಿ, ಅಷ್ಟು ಅಡುಗೆ ಮಾಡಿಸಿದ್ವಿ, ಅದ್ರ ಬದಲು ಅವ್ರು ಇದ್ದ ಟೈಮಲ್ಲಿ ಸರಿಯಾಗಿ ಅವ್ರಿಗೆ ಏನಾದ್ರು ಸರಿಯಾಗಿ ಅವ್ರಿಗೆ ಮನಸ್ಸಿಗೆ ನೋವಾಗ್ದಿರ ನೋಡ್ಕೊಂಬಿಟ್ಟಿದ್ರೆ ಇಷ್ಟೊಂದು ತೊಂದರೆ ಆಗ್ತಾಯಿರಲಿಲ್ಲ.
ಹೌದು ಹೌದು.
ಇವಾಗ ಅದೆಲ್ಲ ಹೋಗಿ ಸರಿ, ಈಗ ಆಗಿದ್ದಾಗೋಯ್ತು, ನಮ್ಮ ಕಂಟ್ರೋಲಲ್ಲಿಲ್ಲ. ಇರಬೇಕಾದ್ರೆ ಯಾರು ನಮ್ಮ ಕಂಟ್ರೋಲಲ್ಲಿ ಏನಿದೆ, ನಮ್ಮ ತಂದೆ ತಾಯಿಗಳಿಗೆ ವರ್ಷದಲ್ಲಿ ಎರಡು ಸಲ ಶ್ರಾದ್ದ ಮಾಡುವಂಥದ್ದು ಭಗವಂತ ಕೊಟ್ಟಿದ್ದಾನೆ. ನಮ್ದು ಏನೇ ಅವ್ರ ಬಗ್ಗೆ ಏನಾರು ಒಳ್ಳೆ ಪ್ರೀತಿ ಭಾವನೆ ತೋರಿಸ್ಕೊಳುವಂಥದ್ದು ಆ ಟೈಮಲ್ಲಿ ಈ ಗೋಪೂಜೆ ಗೋದಾನ ಈ ಪಿತೃಪಕ್ಷದಲ್ಲಿ ತುಂಬ ಶ್ರೇಷ್ಠ ಅದು.
ಏನು ಅದೇ ಕಾರ್ಯಕ್ರಮದ ಒಟ್ಟು ವಿವರ ಕೊಡಿ.
ಇದರಲ್ಲಿ ಏನಂದರೆ ಗೋಪೂಜೆ ಗೋದಾನ ಎರಡು ಬ್ಯಾಚ್ ಮಾಡ್ತೀವಿ.
ಹ್ಞೂ
ಐವತ್ನಾಲ್ಕು ಜನ ಐವತ್ನಾಲ್ಕು ಜನ ಎರಡು batch, hundred and eight family members ಅಷ್ಟೇ.
ಹ್ಞೂ ನಿಮ್ಮ capacity ಅಷ್ಟು. ಹ್ಞೂ ನೆನಪಿಡಿ ಶ್ರೋತೃಗಳೇ, ನೂರ ಎಂಟು ಮಂದಿಗೆ ಮಾತ್ರ ಅವಕಾಶ ಇದೆ.
ಹಂಡ್ರೆಡ್ ಆ್ಯಂಡ್ ಏಯ್ಟ್ ಮೆಂಬರ್ಸ್ಗೆ
ಅದರ ಆಚೆ ಇಲ್ಲಿ ಪೂರೈಸಲಿಕ್ಕೆ ಆಗೋದಿಲ್ಲ ಅವರಿಗೆ, ಹಲವಾರು ಮಿತಿಗಳಿದೆ. ಆದ್ದರಿಂದ ನೀವು ನೋಂದಾಯಿಸ್ಕೊಳ್ಳುವವರು ಆದಷ್ಟು ಶೀಘ್ರವಾಗಿ ನೋಂದಾಯಿಸ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ಹೇಳಿ ಸರ್.
ಬಿ ಬಿ ಬೆಳಿಗ್ಗೆ ಒಂಬತ್ತರಿಂದ ಹತ್ತುವರೆ ಒಂದು ಬ್ಯಾಚ್ ಇರುತ್ತೆ, ಹತ್ತುವರೆಯಿಂದ ಹನ್ನೆರಡು ಗಂಟೆ ಒಂದು ಬ್ಯಾಚ್ ಇರುತ್ತೆ.
ಹ್ಞೂ ಹ್ಞೂ ಯಾವ ಡೇಟಲ್ಲಿ ಅದು?
ಸೊ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು.
ಹಾಂ
ಮತ್ತು ಮಧ್ಯ ಮಧ್ಯದಲ್ಲಿ ಗೋಶಾಲೆ ನಡೆಸ್ತಾ ಇರೋರು, ಗೋವಿನ ಬಗ್ಗೆ ತುಂಬ ನಾಲೆಜ್ ಇರೋರು ಒಂದಿಬ್ಬರು ಮೂರು ಜನ ಗೋವಿನ ಬಗ್ಗೆ ಇನ್ಫಾರ್ಮೇಷನ್ ಸ್ಪೀಕರ್ಸು ಇರ್ತಾರೆ.
ಹಾಂ
ಹದಿನೈದು ಹದಿನೈದು ನಿಮಿಷ ಸ್ಲಾಟ್ ಇರುತ್ತೆ ಬಿಟ್ವೀನಲ್ಲಿ.
ಹಾಂ
ಸೊ ಅದೇನಾಗುತ್ತೆ, ಈಗ ಅದು ಒಂಬತ್ತರಿಂದ ಹತ್ತುವರೆ ಒಂದು ಬ್ಯಾಚ್ ಆದಾಗ ಒಂದು ಬ್ಯಾಚಲ್ಲಿ ಕೂಡಿಸಿರ್ತೀವಿ, ಐದು ಗೋವುಗಳ್ನ ಅರೇಂಜ್ ಮಾಡಿರ್ತೀವಿ. ಸೊ that ಬ ಬಂದವರೆಲ್ಲ ಒಂದು ಗೋಪೂಜೆ ಮಾಡಿ ಮತ್ತೆ ವಾಪಸ್ ಜಾಗದಲ್ಲಿ ಕೂಡೋದು. ಈ ಥರ ಒಂದೇ ಸಲ ಬಂದು ನಿಂತಾಗ ಹಸುಗಳಿಗೂ ತಮ್ಮಟ್ಟು ಹೆದರಿಕೆ ಆಗುತ್ತೆ, ಗಾಬರಿ ಆಗುತ್ತೆ. ಹಾಗಾಗಿ ನಮ್ಮ ಕಡೆಯವ್ರು ಇರ್ತಾರೆ, ಸೊ ತಮ್ಮಟ್ಟು ಆರ್ಗನೈಸ್ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಗೋಪೂಜೆ ಮಾಡುವಂಥ ಇದು ಸಿಗತ್ತೆ, ಭಾಗ್ಯ ಸಿಗತ್ತೆ. ಮತ್ತು ಗೋಪುಚ್ಛ ತರ್ಪಣ ಅಂತ ಮಾಡ್ತೀವಿ.
ಗೋ ಅದರಲ್ಲಿ ಎಷ್ಟು ವಿಭಾಗ ಇದೆ ಈಗ ಗೋವಿನ ಒಂದು ಸೇವೆ ಅಥವಾ ದಾನದಲ್ಲಿ ಯಾವ್ಯಾವುದನ್ನು ಮಾಡ್ಬೋದು ಅವರು?
ಈಗ ಗೋಪೂಜೆ ಅದು ಫಸ್ಟ್ ಬೇಸಿಕ್ಕು.
ಹಾಂ
ಸೆಕೆಂಡು ಗೋಪುಚ್ಛ ತರ್ಪಣ ಅಂತ ಮಾಡ್ತೀವಿ.
ಹ್ಞೂ
ಅಂದರೆ ಗೋವಿನ ಅಂದರೆ ಗೋಪುಚ್ಛ ತರ್ಪಣ ಅಂದರೆ ಏನಂದರೆ ಎಲ್ಲ ಎಲ್ಲ ದೇವತೆಗಳು ಋಷಿಗಳಿಗೂ ಇದರಲ್ಲಿ ಗೋಪುಚ್ಛ ತರ್ಪಣದಲ್ಲಿ ನಾವು ಹುಟ್ಟದಾಗಿಂದ ತಾಯಿಯ ಹೊಟ್ಟೆಯಲ್ಲಿ ಇದು ರೂಪದಲ್ಲಿ ಬಂದಾಗಿಂದ
ಹೌದು. ಹ್ಞೂ ಭ್ರೂಣದ ರೂಪದಲ್ಲಿ.
ಪಿಂಡದಿಂದ ಪಿಂಡ ಹೊಟ್ಟೆಲಿ ಆಗಬೇಕಾದ್ರೆ ಇದರ ರೂಪದಲ್ಲೇ ಆಗಿರುತ್ತೆ, ಪಿಂಡ ರೂಪದಲ್ಲಾಗಿರುತ್ತೆ.
ಹಾಂ ಹೌದು.
ಅದಕ್ಕೆ ನಾವು ಇದು ರೂಪದಲ್ಲೇ ಪಿಂಡ ರೂಪದಲ್ಲೇ ಇಡುವಂಥದ್ದು ಸತ್ತ ಮೇಲೆ.
ಪಿಂಡ ಆದಾಗಿಂದ ತಾಯಿಗೆ ಏನೇನೆಲ್ಲ ತೊಂದರೆ ಆಗಿದೆ, ಅಕ್ಕಪಕ್ಕದವ್ರಿಗೆ ಏನೇನು ತೊಂದರೆ ಆಗಿದೆ, ಹುಟ್ಟಿದಾಗ ಇಂಥ ಒಳ್ಳೆ ಜನ್ಮದಲ್ಲಿ ಹುಟ್ಟಿ ನಾವು ತಂದೆ ತಾಯಿಗಳಿಗೆ ಏನೇನು ಅವಮಾನ ಮಾಡಿರ್ತೀವಿ, ಬೇಜಾರು ಮಾಡಿರ್ತೀವಿ, ಇದೆಲ್ಲ ದು ದೋಷಗಳೇ. ಅದರಲ್ಲಿ ಎಷ್ಟು ಎಷ್ಟು ಇನ್ಡೆಪ್ಟ್ ಹೋಗುತ್ತೆ ಅಂತಂದರೆ, ಒಂದು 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 ಚಿಕ್ಕ ಇರುವೆ, ಹುಳ, ಬ್ಯಾಕ್ಟೀರಿಯಾಗಳು, ಕ್ರಿಮಿಕೀಟಗಳು ಪ್ರತಿಯೊಂದಕ್ಕೂ ನಮ್ಮ ಕಡೆಯಿಂದ ಏನೇನು ತೊಂದರೆ ಆಗಿರುತ್ತೆ, ಅದಕ್ಕೆ ಏನೇನು ಇದಾಗಿರುತ್ತೆ, ಆ ಆತ್ಮಗಳು ಆ ಆತ್ಮಗಳಿಗೆಲ್ಲ ತೃಪ್ತಿ ಆಗಲಿ ತಮ್ಮು ತರ್ಪಣೆ ಬಿಡುವಂಥದ್ದು.
ಹಾಂ, ಅಂದರೆ ಗೋವಿನ ಬಾಲದ ಮೂಲಕ ಮಾಡ್ತಾರೆ.
ಈ ಥರ ಇನ್ಡೆಪ್ಟ್ ಇರುತ್ತೆ. ಗೋವಿನ ಬಾಲದ ಮೂಲಕ ಬಿಡುವಂಥದ್ದು. ನಾವು ಪ್ರತಿಯೊಂದೂ ಎಕ್ಸ್ಪ್ಲೈನ್ ಮಾಡಿ ನೀವು ಇಂಥದಕ್ಕೆ ತರ್ಪಣೆ ಕೊಡ್ತೇವೆ. ಯಾಕಂದರೆ ಅನುಸಂಧಾನ ಬೇಕು, ನಾವು ಏನು ಕೊಡ್ತಾ ಇದ್ದೀವಿ ತಮ್ಮ ನಮಗೆ ಗೊತ್ತಿರಬೇಕು.
ಹೌದೌದು, ಅವರಿಗೆ ಅದರ ಅರಿವಿಲ್ಲದೆ ಇದ್ದರೆ ನಿಮಗೆ ಸಾರ್ಥಕ ಆಗೋದಿಲ್ಲ ಮಾಡಿದ ಕೆಲಸ.
ಹಾಗಾಗಿ ಇದು ಪ್ರತಿಯೊಂದೂ ಸ್ವ ತರ್ಪಣೆ ಕೂಡಿಸಿ ಆಮೇಲೆ ಭಗವಂತನಿಗೆ ಸೊ ನಿನ್ನ ನಿನಗೆ ಗೋದಾನ ಕೊಡ್ತಾಯಿದ್ದೀನಿ, ನೀನು ಈ ಗೋದಾನ ತಗೊಂಡು ನಮ್ಮ ತಂದೆ ತಾಯಿಗಳು, ಅಜ್ಜಿ ತಾತಂದರು ಯಾರಿಗೆ ಒಳ್ಳೆಯ ಇದಾಗಿಲ್ಲ, ಸದ್ಗತಿ ಆಗಿಲ್ಲ, ಅವ್ರಿಗೆ ಸದ್ಗತಿ ಕೊಡಪ್ಪ ಅಂತ ಪ್ರಾರ್ಥನೆ ಮಾಡುವಂಥದ್ದು.
ಅವತ್ತವ್ರಿಗೆ ಬಂದವರಿಗೆ ಊಟೋಪಚಾರ ಇದೆಯಾ?
So three thousand rupees charge ಮಾಡ್ತೀವಿ ಪರ್ ಹೆಡ್ಡು.
ಪರ್ ಹೆಡ್.
ಅಂದರೆ ತ್ರೀ ತೌಸಂಡ್ ರುಪೀಸ್ ಒಂದು ಫ್ಯಾಮ್ಲಿಗೆ.
ಹಾಂ,
ಒಂದು ಫ್ಯಾಮ್ಲಿ ಅಂತ ಬಂದರೆ ಒಂದು ಫ್ಯಾಮ್ಲಿಯಲ್ಲಿ ತ್ರೀ ಮೆಂಬರ್ಸ್ಗೆ ತೀರ್ಥ ಪ್ರಸಾದಕ್ಕೆ ಅನುಕೂಲ ಕೊಡ್ತೀವಿ.
ಅವಕಾಶ ಕೊಡ್ತೇವೆ. ಹಾಂ,
ಅದ್ರ ಮೇಲೆ ಎಕ್ಸ್ಟ್ರಾ ಬಂದವ್ರಿಗೆ ಒಬ್ಬರಿಗೆ ಅಂದರೆ ಒಬ್ಬರಿಗೆ ಇನ್ನೂರೈವತ್ತು ರೂಪಾಯಿ ಅಂತ ಚಾರ್ಜ್ ಮಾಡ್ತೀವಿ.
ಹ್ಞೂ.
ಸೊ ಯಾರಿಗೆ ಆಗೋದಿಲ್ಲ, ಹ್ಞೂ
ಅಂದರೆ ನೀವು ಮೂರು ಸಾವಿರ ರೂಪಾಯಿ ಕಟ್ಟಿದರೆ ಗಂಡ ಹೆಂಡತಿ ಮಗು ಅಥವಾ ಯಾರೇ ಆಗಲಿ ಮೂರು ಮಂದಿಗೆ ನೀವು ಪ್ರಸಾದ ಕೊಡ್ತೀರಿ.
ಗಂಡ ಹೆಂಡತಿ ಮಗು ಯಾರೇ ಆಗಲಿ, ಹೌದು,
ಅದರ ಆಚೆ ಆದರೆ ಇನ್ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು ಒಬ್ಬರಿಗೆ.
ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಇನ್ನೂರೈವತ್ತು ರೂಪಾಯಿ ಒಬ್ಬರಿಗೆ ಒಬ್ಬರಿಗೆ.
ಹ್ಞೂ,
ಯಾರಿಗೆ ಆಗೋದೇ ಇಲ್ಲ, ಅವತ್ತಿನ ದಿನವೇ ಶ್ರಾದ್ದ ಇದೆ, ಇಲ್ಲ ಇಷ್ಟು ದೂರ ಬರೋಕ್ಕಾಗಲ್ಲ, ನಾವು ಈ ಊರಲ್ಲಿಲ್ಲ, ಈ ಥರ ಯಾರು ಇದ್ದು ಅವ್ರು ಗೋಪೂಜೆ ಮಾಡಬೇಕು ಅಂತಿದ್ರೆ ಅವ್ರಿಗೆ ತ್ರೀ ತೌಸಂಡ್ ಬದಲು ತಮ್ಮುಟ್ಟು ಎರಡು ಸಾವಿರ ಇಟ್ಟಿದ್ದೀವಿ.
ಎರಡು ಸ ಹ್ಞೂ
ಸೊ ನಮ್ಮ ಟೀಮ್ ಅವರೇ ಅವ್ರ ಹೆಸರಲ್ಲಿ ಸಂಕಲ್ಪ ಮಾಡಿ ತರ್ಪಣೆ ಬಿಡ್ತಾರೆ. ಆದರೆ ಅವ್ರದ್ದು ಹೆಸರಲ್ಲಿ ಆಗತ್ತೆ, ಸಂಕಲ್ಪ ಆಗತ್ತೆ, ಸಂಕಲ್ಪ ಆಗಿ ತರ್ಪಣೆ ಕೊಡ್ತೀವಿ.
ಹಾಂ
ಅದು ಎಂಟರಿಂದ ಬೆಳಿಗ್ಗೆ ಎಂಟರಿಂದ ಎಂಟರಿಂದ ಒಂಬತ್ತು ಗಂಟೆ ನಾವು ಸ್ಲಾಟ್ ಇಟ್ಕೊಂಡಿದ್ದೀವಿ.
ಹಾಂ
ಸೊ ನಾವು ಫಸ್ಟ್ ಅದು ಮುಗಿಸ್ಬಿಡ್ತೀವಿ.
ಹಾಂ
ಆಮೇಲೆ ಒಂಬತ್ತರಿಂದ ಹತ್ತುವರೆ, ಹತ್ತುವರೆಯಿಂದ ಹನ್ನೆರಡು ಗಂಟೆ ಎರಡು ಸ್ಲಾಟು.
ಹನ್ನೆರಡು ಗಂಟೆ.
ಹನ್ನೆರಡುವರೆಗೆ ಎಲ್ಲರಿಗೂ ಇದ್ರ ಪ್ರಸಾದ, ತೀರ್ಥ ಪ್ರಸಾದಕ್ಕೆ ವ್ಯವಸ್ಥೆ ಆಗೋಗುತ್ತೆ.
ಹಾಂ, ಹ್ಞೂ.
ಇಲ್ಲೇ ಅಡುಗೆ ಮಾಡಿಸ್ತಾ ಇದೀವಿ. ಅದಕ್ಕೆ ಎಷ್ಟು ಜನ ಬರ್ತಾರೆ ಅದ್ರ ಮೇಲೇ ನಾವು ಇಲ್ಲೇ ಅಡುಗೆ ಮಾಡಿಸೋದಾ, ಬೇರೆ ಕಡೆಯಿಂದ ತರಿಸೋದಾ ಎಲ್ಲನೂ ಆವಾಗ ಡಿಸೈಡ್ ಆಗುತ್ತೆ.
ಅಂದರೆ ಆದರೆ ಏನೇ ಆದರೂ ನೂರ ಎಂಟು ಜನ ನಿಮ್ಮದು ಅಲ್ಟಿಮೇಟಾ ಹೇಗೆ?
ಅಲ್ಲ, ನೂರ ಎಂಟು ಜನ ಅಂದರೆ into three three members ಅಂದರೆ ಒಂದು ತ್ರೀ ಟ್ವೆಂಟಿ three thirty members.
three. ಹಾಂ ಹಾಂ
ನಮ್ಮ ಕಡೆಯವರೇ ಒಂದು ಇಪ್ಪತ್ತ್ಮೂರು ಜನ ಇರ್ತಾರೆ ಹೆಲ್ಪ್ ಮಾಡೋ, ಒಂದು ತ್ರೀ ಫಿಫ್ಟಿ ಮೆಂಬರ್ಸು ಅಷ್ಟು ಜನಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಇರ್ತಾರೆ. ಅಷ್ಟು ಜನರಿಗೆ ನೀವು ಅಕೊಮಡೇಟ್ ಮಾಡ್ತೀರಿ. ಹ್ಞೂ. ಸೊ ಶ್ರೋತೃಗಳೇ ನೋಡಿ, ಪಿತೃಪಕ್ಷದಲ್ಲಿ ಇಂಥ ಒಂದು ಅದ್ಭುತವಾದಂಥ ಅವಕಾಶವನ್ನು vrindavan ಗೋಶಾಲೆಯ ಕಿರಣ್ ಅವರ ನೇತೃತ್ವದಲ್ಲಿ, ಅವರ ತಂಡದ ನೇತೃತ್ವದಲ್ಲಿ ಏರ್ಪಡಿಸಲಾಗಿದೆ. ಇಪ್ಪತ್ತೆರಡನೇ ತಾರೀಕು ಮತ್ತು ಹದಿನೆಂಟನೇ ತಾರೀಕಿನವರೆಗೆ ನೋಂದಣಿ ಇದೆ. ಒಬ್ಬರಿಗೆ ಅಂದರೆ ಮೂರು ಜನ, ಆ ಮೂರು ಜನರ ತಂಡಕ್ಕೆ ಮೂರು ಸಾವಿರ ರೂಪಾಯಿಯನ್ನು ಅವರು ಶುಲ್ಕ ಇಟ್ಟಿದ್ದಾರೆ. ಅದಕ್ಕೆ ಎಲ್ಲ ಸೇವೆಗಳು, ತೀರ್ಥಪ್ರಸಾದ ಎಲ್ಲವೂ ಅದರ ಇನ್ಕ್ಲೂಡೆಡ್. ಅದು ಅದರ ಆಚೆ ಯಾರಾದರೂ ಎಕ್ಸ್ಟ್ರಾ ಬಂದರೆ ಪರ್ ಹೆಡ್ಡು ಇನ್ನೂರೈವತ್ತು ರೂಪಾಯಿಯನ್ನು ಎಕ್ಸ್ಟ್ರಾ ಮಾಡ್ತಾರೆ. ಇದು ಯಾವುದೇ ವ್ಯಾವಹಾರಿಕವಾಗಿ ಕಿರಣ್ ಅವರು ಅಥವಾ ಈ ಗೋಶಾಲೆ ಇದನ್ನು ಮಾಡ್ತಾ ಇದೆ ಅಂತ ನಾನು ಅಂದ್ಕೊಳ್ತಾ ಇಲ್ಲ. ಇದೊಂದು ಪರಂಪರೆಯನ್ನು ಉಳಿಸುವ ಮತ್ತು ಪರಂಪರೆಯಲ್ಲಿ ನಂಬಿಕೆ ಇರುವವರಿಗೆ, ನಮ್ಮ ಸನಾತನ ಧರ್ಮದಲ್ಲಿ ನಂಬಿಕೆ ಇರುವವರಿಗೆ ಈ ಒಂದು ಆಚರಣೆಗೆ ಅವಕಾಶ ಕೊಡುವಂಥದ್ದು ಬೆಂಗಳೂರಿನಲ್ಲಂತೂ ಇದು ತೀರಾ ತೀರಾ ಅಪರೂಪದ ಒಂದು ಕೆಲಸ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದರ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ. ಇಲ್ಲಿ ಫೋನ್ ನಂಬರ್ ಇದೆ, ಅವರ ವಿಳಾಸ ಇದೆ, ಎಲ್ಲ ವಿವರಗಳು ಇದೆ. ತಕ್ಷಣ ನೀವು ಸಂಪರ್ಕ ಮಾಡ್ಬೋದು, ಅದರ ಪ್ರಯೋಜನವನ್ನು ಪಡ್ಕೋಬೋದು.
ಇದರಲ್ಲಿ ಏನಂದರೆ ಪಿ ಪಿತೃಪಕ್ಷದಲ್ಲಿ ಹಸುವಿಗೆ ಏನು ಹುಲ್ಲು ಹಾಕ್ತೀವಿ, ಈ ಗೋಗ್ರಾಸ ಹಾಕ್ತೀವಿ ನಮ್ಮ ಪಿ ಪಿತೃಗಳ ಹೆಸರಲ್ಲಿ, ಆ ಪಿತೃಗಳಿಗೆ ಒಳ್ಳೆ ಸದ್ಗತಿ ಆಗಲಿ ಅಂತ. ಇದು ಏನೇ ನೀವು ಕೊಟ್ಟರೆ ಕೂಡ ಇದರಲ್ಲಿ ಏನೇ ದುಡ್ಡು ಮಿಕ್ಕಿದರೆ ಕೂಡ ಹಸುವಿಗೆ ಹೋಗುತ್ತೆ.
ಕರೆಕ್ಟ್.
ಯಾರೂ ಇಲ್ಲಿ ಪೆಟ್ರೋಲ್ ಕನ್ವೆನ್ಸ್ ಕೂಡ ನಾವು ಚಾರ್ಜ್ ಮಾಡೋಕ್ಕಾಗಲ್ಲ, ಎಲ್ಲವೂ ಗೋವಿಗೆ ಹೋಗುತ್ತೆ. ಇದರಲ್ಲಿ ನಮ್ಮ ದುಡ್ಡು ಅಂತ ಏನಿರಲ್ಲ ಇದರಲ್ಲಿ. ಸೊ ಹಾಗಾಗಿ ನಾವು ಅದಕ್ಕೇ ಎಷ್ಟು ಕಡಿಮೆ ದುಡ್ಡಲ್ಲಿ ನಾವು ಖರ್ಚು ಮಾಡಿ ಮಿಕ್ಕಿದೆಲ್ಲ ಹಸುವಿಗೆ ಉಳಿಸ್ಬೇಕು ಅಂತ. ಇದೇನಾಗತ್ತೆ, ನಿಮ್ಮೆಲ್ಲರ ಕಾಂಟ್ರಿಬ್ಯೂಷನಿಂದನೇ ಗೋಶಾಲೆ ನಡೀತಾ ಇದೆ. ನಾನು ಕೂಡ ಪ್ರತಿ ಸಲ ನಿಮ್ಮ ಹತ್ರ ಬಂದು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳೋಕ್ಕಾಗಲ್ಲ. ಈ ಕಾರ್ಯಕ್ರಮದಲ್ಲಿ ಏನೇ ಉಳಿದ್ರೆ ಕೂಡ ಅದೆಲ್ಲ ಹಸುಗಳಿಗೆ ಹೋಗುತ್ತೆ. ಹಾಗಾಗಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸ್ವಲ್ಪ ಹೆಲ್ಪ್ ಮಾಡಿ.
ನೀವು ಏನೇ ಸಹಾಯ ಮಾಡಿದರೂ ಅದು ಗೋವಿಗೆ ಮಾಡುವಂಥ ಒಂದು, ಆ ಗೋವಿನ ರಕ್ಷಣೆಗೆ ಮಾಡುವಂಥ, ಗೋವಿನ ದಿನಚರಿಗೆ ಮಾಡುವಂಥ ಮತ್ತು ಗೋವಿಗೆನೇ ನೀವು ಅದರ ಇಡೀ ದೇಶಿ ತಳಿಯನ್ನು ಸಂರಕ್ಷಣೆ ಮಾಡುವ ಒಂದು ಮಹಾ ಅಭಿಯಾನದ ಒಂದು ಭಾಗವಾಗ್ತೀರಿ ಅನ್ನೋದು ಅದು ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ನಮಸ್ತೆ ಕಿರಣ್, ತುಂಬ ಒಳ್ಳೆ ಕೆಲಸ ಇದು, ಇದೇ ರೀತಿ ಮುಂದುವರಿಲಿ.
ನಮಸ್ತೆ ಸರ್.
ಮತ್ತು ಇದರ ಹೊರತಾಗಿಯೂ ನಾನು ಕೊನೆಯದಾಗಿ ನಿಮ್ಮ ಹತ್ರ ಒಂದು ವಿನಂತಿ ಏನು ಅಂತಂದರೆ, ನಿಮ್ಮ ದುಡಿಮೆಯಲ್ಲಿ ಕಿಂಚಿತ್ತು ಅದು ಎಷ್ಟಾದರೂ ಆಗಲಿ ಈ ಗೋಶಾಲೆಗೆ ನೀವು ಸಹಕಾರ ಸಹಾಯ ಮಾಡಿದರೆ ಅವರ ಮುಂದಿನ ಹಲವಾರು ಯೋಜನೆಗಳಿದೆ. ಅದು ಯಾವುದು ಸಂಸ್ಥೆಯ ಕಟ್ಟಡ ಕಟ್ಟಬೇಕು, ಇನ್ನೊಂದು ಮಾಡಬೇಕು ಅನ್ನೋದು ಅಲ್ವೇ ಅಲ್ಲ. ಗೋಗಳಿಗೆ, ಇಲ್ಲಿರುವಂಥ ಗೋವುಗಳಿಗೆ ಎಷ್ಟು ಸುರಕ್ಷಿತವಾದಂಥ, ಸಮೃದ್ಧವಾದಂಥ, ಒಂದು ಸುಖಮಯವಾದಂಥ ವಾತಾವರಣವನ್ನು ನಿರ್ಮಿಸಬೇಕು. ಸುರಕ್ಷತೆ ದೃಷ್ಟಿಯಿಂದ ಇರ್ಬೋದು, ಮೇವಿಗೆ ಹೋಗುವಂಥ ಪ ಸಂದರ್ಭದಲ್ಲಿರ್ಬೋದು, ಅದಕ್ಕೆಲ್ಲ ಕೆಲಸಗಾರರು ಬೇಕು, ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅದೆಲ್ಲವನ್ನ ಮಾಡಲಿಕ್ಕೆ ಅವರ ತಂಡ ಹೊರಟಿದೆ. ನಾವು ನೀವೆಲ್ಲರೂ ಸೇರಿ ಅವರಿಗೆ ಆರ್ಥಿಕವಾಗಿ ಸಹಾಯವನ್ನು ಮಾಡುವ ಮೂಲಕ ಹನಿಗೂಡಿ ಹಳ್ಳ ಅಂತಾರೆ, ಸಣ್ಣ ಸಣ್ಣ ರೂಪದ ಸಹಾಯವೇ ಒಂದು ಬೃಹತ್ ಸಹಕಾರವಾಗಿ ನಿರ್ಮಾಣ ಆಗತ್ತೆ. ಆ ದಿಕ್ಕಿನಲ್ಲೂ ಕೂಡ ನಾವು ಸಹಾಯ ಮಾಡುವಂಥ ಒಂದು ದೊಡ್ಡ ಮನಸ್ಸನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.
ನಮಸ್ತೆ.